ಸ್ಟಾರ್ಟಿಂಗ್ ಫಸ್ಟ್ ಸೀರಿಯಲ್ ಮಾಡಿದಾಗಲೂ ಗೊತ್ತಿರಲಿಲ್ಲ, because you have to go early in the morning. ಅಷ್ಟು ಬೇಗ ಹೋಗಿ ಟೈಮಿಂಗ್ಸ್ ಇರಲ್ಲ ನಿಮಗೆ.
ಹ್ಮ್.
ಬೆಳಗ್ಗೆ ಏಳು ಗಂಟೆ ಏಳುವರೆ ಮನೆ ಬಿಟ್ಟರೆ ಮತ್ತೆ ಮನೆಗೆ ಹೋಗೋದು ಹತ್ತು ಗಂಟೆ ಹನ್ನೊಂದು ಗಂಟೆ, ಮತ್ತೆ ನೀವು ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಎದ್ದಲ್ಲಿ ಬಂದಿರ್ಬೇಕು ನೀವು ಲೊಕೇಶನ್ಗೆ.
ನಿಜ. ಹ್ಮ್. ಹ್ಮ್.
I mean that is how the process is. ಇದು ನನಗೆ ಗೊತ್ತಿರಲಿಲ್ವಲ್ಲ, ಸೊ ಇದು ಕಷ್ಟ ಆಗ್ತಿತ್ತು ನಾನು ಅದಕ್ಕೆ ಮೋಲ್ಡ್ ಆಗೋದಕ್ಕೆ, Very difficult.
ಹ್ಮ್. ಹ್ಮ್. ಹ್ಮ್.
ಅವತ್ತು ಆ್ಯಕ್ಚುಲಿ ಆರೋಹಿ ಅವರೊಂದು ನಂಬರ್ ಕೊಟ್ಟು ಈ ಥರ ಕಳಿಸಿದ್ರು ನಮ್ಮ ಟ್ರಿಪಲ್ ಆರ್ ಪ್ರೊಡಕ್ಷನ್ ಹೌಸ್ಗೆ.
ಹ್ಮ್. ಹ್ಮ್.
ಸೊ ನೀವು ಆಗಲೇ ಹೇಳಿದ್ರಿ ವಿತೌಟ್ ಗಾಡ್ God father ಇಲ್ಲಿ ತುಂಬ ಕಷ್ಟ ಅಂತ.
ಹ್ಮ್.
ನನಗೆ ಇವತ್ತಿಗೂ ನಾನು ನೆನೆಸ್ಕೊಳ್ಳೋದು ನಮ್ಮ ಕೃಷ್ಣ ಸರ್ನ ಮತ್ತು ಸ್ವಪ್ನ ಕೃಷ್ಣ ಅವ್ರನ್ನ, Because ಅವರು ಕೊಟ್ಟಂಥ ಒಂದು ದೊಡ್ಡ ಅವಕಾಶ ಇವತ್ತು ನನಗೆ ಇಂಡಸ್ಟ್ರೀಲಿ ಚಿಕ್ಕದಾಗಿ ಒಂದು ಜಾಗ ಮಾಡ್ಕೊಳ್ಳೋಕ್ಕೆ ಇದು ದಾರಿ ಸಿಕ್ತು.
ಹ್ಮ್. ರೈಟ್.
ಇಲ್ಲಾಂದರೆ ನಿಜವಾಗ್ಲೂ ಆಗ್ತಿರಲಿಲ್ಲ. Because ಏನಾಗುತ್ತೆ ಸಿ, ನಿಮ್ಗೆ ಇಂಡಸ್ಟ್ರಿ ವೈಸ್ ಯಾರು ಕನೆಕ್ಷನ್ ಇಲ್ಲ ಅಂದಾಗ ಏನಾಗುತ್ತೆ ಗೊತ್ತಾ, ತುಂಬ ಕಷ್ಟ ಆಗುತ್ತೆ ಇಂಡಸ್ಟ್ರಿ ಒಳಗೆ ಕಾಲಿಡೋದಕ್ಕೆ.
ಹೌದು. ಹೌದು.
ಸೊ ನನಗೆ ಖುಷಿ ಏನು ಅಂದರೆ ಅವ್ರು ಅವತ್ತು ಕೊಟ್ಟಂಥ ಒಂದು ದೊಡ್ಡ ಅವಕಾಶ ಅಂತ ಹೇಳಬೇಕು.
ಹ್ಮ್.
ಆ ಸೀರಿಯಲ್ ಹೀರೋ ಮಾಡಿದ್ರು ನನ್ನ, ನಿಜವಾಗ್ಲೂ ಆಡಿಷನ್ ತುಂಬ ಕೆಟ್ಟದಾಗಿ ಕೊಟ್ಟಿದ್ದೆ, ಅದು ಹೆಂಗೆ ಸೆಲೆಕ್ಟ್ ಮಾಡೋರು ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಅವ್ರನ್ನ ತುಂಬ ಮೋಲ್ಡ್ ಮಾಡಿದ್ರು.
ಹ್ಮ್.
ಇನ್ಫ್ಯಾಕ್ಟ್ ನನಗೆ ಯಾವ ಆ್ಯಕ್ಟಿಂಗ್ ಕ್ಲಾಸಲ್ಲಿ ಹೋಗಿರಲಿಲ್ಲ, ಕಾಲೇಜ್ ಟೈಮಲ್ಲಿ ಸ್ಟೇಜ್ ಪ್ಲೇಸು ಡ್ರಾಮಾಸ್ ಇವೆಲ್ಲ ಮಾಡ್ತಿದ್ದವನು.
ಓಕೆ. ಹ್ಮ್. ಹ್ಮ್.
ಹಿಂಗೆ ಯಾರೋ ಹಿಂಗೆ ಹಂಗೆ ಮರಾಸ್ತಾರಲ್ಲ ಜೊತೆಗಿರೋ ಫ್ರೆಂಡ್ಸ್ ಎಲ್ಲ, ನೋಡೋಕೆ ಚೆನ್ನಾಗಿದೆ ಮಾಡು ಮಾಡು ಅಂತ, ನಾನು ಹೀರೋ ಆಗ್ಬಿಡ್ತೀನಿ ನಾನು ಹೀರೋ ಆಗ್ಬಿಡ್ತೀನಿ ಅಂತ, ನಾನು ಅದು ಹೀರೋ ಆಗ್ಬಿಡು ಅಂತ.
ಕರೆಕ್ಟ್. ಹ್ಮ್. <laughs>
ಯಾ ನನಗೆ ಗೊತ್ತಿರಲಿಲ್ಲ ಹೀರೋ ಆಗಬೇಕು, ಅಲ್ಲಿ ಆ್ಯಕ್ಟಿಂಗ್ ಎಲ್ಲ ಕಲ್ತಿರ್ಬೇಕು ಅಂತ. ಪಾಪ ನನ್ನ ನಿಜವಾಗ್ಲೂ ಕೃಷ್ಣ ಸರು ನಾನು ಸೆಲೆಕ್ಟ್ ಆದಮೇಲೆ he made me go through classes.
ಹ್ಮ್.
ಒಬ್ಬರು ಪರ್ಸ್ನಲ್ ಟ್ರೈನರ್ ಒಬ್ಬರು ಇಟ್ಟು ಆಲ್ಮೋಸ್ಟ್ ಒಂದು ವಾರ ಹದಿನೈದು ದಿನ ಬೇಸಿಕ್ ಎಕ್ಸ್ಪ್ರೆಷನ್ಸ್ ಕೊಡೋದು, ಅಥವಾ ಹೆಂಗೆ act acting is all about reacting.
ಓಕೆ. ಹ್ಮ್. ಓ. ಹ್ಮ್. Hmm.
So ಒಂದು ಹೇಳ್ತಿದ್ದಾಗ ನೀವು ಅದನ್ನು ಪರಕೀಯ ಪ್ರವೇಶ ಮಾಡೋದು ಹೇಗೆ, ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗಬೇಕು ಅಂತ ನಿಮಗೊಂದು ಅರ್ಥ ಮಾಡ್ಕೊಬೇಕು ಕ್ಯಾರೆಕ್ಟರ್ನ.
ಹ್ಮ್. ಹ್ಮ್.
ಸೊ ಇದ್ರದ್ದೆಲ್ಲ ಒಂದು ಪ್ರೋಸೆಸ್ ಏನಿದೆ ಅದನ್ನು ಅವರು ಅವತ್ತು ನನಗೆ ಟ್ರೈನ್ ಮಾಡಿಸೋರು. ಇನ್ಫ್ಯಾಕ್ಟ್ ಅವ್ರ ದುಡ್ಡಲ್ಲಿ ಮಾಡಿಸ್ಕೊಟ್ರದಲ್ಲ, ಅವ್ರ ದುಡ್ಡಲ್ಲಿ ನನ್ನ ಟ್ರೈನ್ ಮಾಡಿಸಿ ನನ್ನ ಒಂದು ಲೆಜಿಮೇಟ್ ಸೀರಿಯಲ್ಗೆ ಒಂದು ಆ್ಯಕ್ಟಿಂಗ್ ಒಂದು ಸ್ವಲ್ಪ ಬರಲಿ ನಿಮಗೆ ಕಲಿಸಿದ್ರು.
ಓ. Okay.
And that was like my school, ಅಲ್ಲಿ ಕಲಿತೆ. ಆಮೇಲೆ ಅದಾದಮೇಲೆ ಸ್ವಪ್ನ ಕೃಷ್ಣ ಮೇಡಮ್ ಅವರು ಡೈರೆಕ್ಟ್ ಮಾಡಿದ್ರು.
ಹ್ಮ್. ಓ.
ಸೊ ಅವರೇ ನಿರ್ದೇಶಕರು ಆ ಸೀರಿಯಲ್ಗೆ.
ಹ್ಮ್. ಹ್ಮ್.
ಸೊ ಅವರು ನನಗೆ ಸಾಕಷ್ಟು ಮೋಲ್ಡ್ ಮಾಡಿದ್ರು acting wise.
ಹ್ಮ್.
And from there it was a smooth cake walk. Luckily God's grace ಎಲ್ಲ ಚೆನ್ನಾಗಾಯಿತು. ಏನಕ್ಕೆ ಅಂದರೆ ಲಕ್ಷ ಗೃಹಲಕ್ಷ್ಮಿ ಆದ ತಕ್ಷಣ LakshmiBaramma.
ಹಾಂ. ಕರೆಕ್ಟ್.
ಸೊ ಗೃಹಲಕ್ಷ್ಮಿ ಎರಡು ಎರಡೂವರೆ ವರ್ಷ ಆಯಿತು.
ಹ್ಮ್.
ಸೊ ಅದಾದ ತಕ್ಷಣ LakshmiBaramma ಸಿಕ್ತು.
ಹ್ಮ್.
ಲಕ್ಷ್ಮೀ ಬಾರಮ್ಮಲ್ಲಿ I was the longest running Chandu.
Right.
ಮೂರು ವರ್ಷ ಆ ಸೀರಿಯಲ್ ಮಾಡಿದೆ, Longest running Chandu.
ಹಾಂ. ಹ್ಮ್.
So ಆ ಸೀರಿಯಲ್ ಸುಮಾರು ಎರಡು ಸಾವಿರ ಸಂಚಿಕೆ ಮುಗೀತು.
ಹೌದು.
ನಾನೇ ಅದರೊಳಗೆ ಬಹುಶಃ ಒಂದು ಸಾವಿರ ಎಂಟುನೂರು ಮಾಡಿದ್ದೀನಿ ನಾನು ಮೋಸ್ಟ್ಲಿ. ಸೊ ಅದಾದಮೇಲೆ ಇಮ್ಮಿಡಿಯೇಟಾಗಿ LakshmiBaramma ಮುಗಿದು ಕರೆಕ್ಟಾಗಿ ಏಳೇ ದಿನಕ್ಕೆ ಏಳನೇ ದಿನಕ್ಕೆ ಈ ಕಾಲ್ ಬಂತು ತೆಲುಗುವಿಂದ. ಸೊ ನಾನು ಫಸ್ಟು ಯಾರು ಆಂಧ್ರಲ್ಲಿ ತೆಲುಗಲ್ಲಿ ಹೋಗಿ ಕೆಲಸ ಮಾಡೋದು ಕಷ್ಟ ಆಗುತ್ತಲ್ವ, because ಇಲ್ಲೆಲ್ಲ ಮನೆ ಬಿಟ್ಟು, ಆ್ಯಂಡ್ ನಾನು ತುಂಬ ಪ್ಯಾಂಪರ್ಡ್ ಮನೇಲಿ.
ಹ್ಮ್. ಹಾಂ.
ಸೊ ನಮ್ಮ ತಾಯಿನ ಬಿಟ್ಟು ಹೋಗ್ಬೇಕು ಅಷ್ಟು ದೂರ ಅಷ್ಟು ದಿನ ಅಂದರೆ ತುಂಬ ಕಷ್ಟ ಆಗ್ತಿತ್ತು.
ಹ್ಮ್.
ಸೊ ಬಟ್ then ಇಲ್ಲ, ನಮ್ಮ ತಾಯಿ she was like ಮಾಡು, ತುಂಬ ಜನಕ್ಕೆ ಆಪರ್ಚುನಿಟಿ ಸಿಗಲ್ಲ, ಸೊ ನಿಂಗೆ ಸಿಕ್ಕಿದೆ ಅಂದಾಗ ಖುಷಿ ಬೀಳು, why you thinking so much ಅಂದರೆ ನೀನು ಯೋಚನೆ ಮಾಡ್ತಿದ್ಯಾ ಮಾಡೋಕ್ಕೆ ಅಂತ.
ಹ್ಮ್.
ಹಂಗಲ್ಲ ಅಲ್ಲೋಗಿ ಮಾಡೋಕೆ ಬೇರೆ ಊರಿಗೆ ಅಂದರೆ, ಬೇರೆ ಊರಲ್ಲಿ ಒಬ್ಬ ಕನ್ನಡ ನಟನಿಗೆ ಒಂದು ಕರಿತಿದ್ದಾರೆ, ಒಂದು ಮಾಡು ಅಂತ ನಿಂಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಖುಷಿ ಬೀಳ್ಬೇಕಂತ. ಒಂದು ಅಲ್ಲೊಂದು ಪರಭಾಷೆಯಲ್ಲಿ ನಮಗೆ ಒಂದು ಬೇಡಿಕೆ ಇದೆ, ಒಂದು ಅಟ್ಲೀಸ್ಟ್ ಒಂದು ಕರಿತಿದ್ದಾರೆ ನಮ್ಮನ್ನ ಅನ್ನೋದಕ್ಕೊಂದು ಖುಷಿ ಬೀಳ್ಬೇಕು.
ಕರೆಕ್ಟ್. ಹ್ಮ್. ಹ್ಮ್.